ಹಾಯ್ ಗೆಳೆಯರೇ, Da Ra Bendre Academy ಗೆ ಸ್ವಾಗತ. ಇಂದು ನಾವು T E T, G P S T R, H S T R ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಶಿಶು ಮನೋವಿಜ್ಞಾನ ಮತ್ತು ಬೋಧನಾ ಶಾಸ್ತ್ರ ವಿಷಯದಲ್ಲಿ ಕೇಳಲಾಗುವ ಕೆಲವೊಂದು ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಸಂಕ್ಷಿಪ್ತವಾಗಿ ನಾವು ತಿಳಿದುಕೊಳ್ಳೋಣ. ಮೊದಲನೆಯ ಪ್ರಶ್ನೆ, ಮನೋವಿಜ್ಞಾನದ ಸೈಕೆ ಎಂಬ ಪದವು ಈ ಭಾಷೆಯಿಂದ ಬಂದಿದೆ. ಸೈಕೆ ಎಂಬ ಪದವು ಗ್ರೀಕ್ ಭಾಷೆಯಿಂದ ಬಂದುದಾಗಿದೆ. ನೆಕ್ಸ್ಟ್, ಮನೋವಿಜ್ಞಾನದ ಸೈಕೆ ಎಂಬ ಪದದ ಅರ್ಥ ಆತ್ಮ ಎಂದರ್ಥ. ನೆಕ್ಸ್ಟು, ಮನೋವಿಜ್ಞಾನವು ಆತ್ಮದ ವಿಜ್ಞಾನವಲ್ಲ ಎಂದು ವಿರೋಧಿಸಿದವರು ಕ್ಯಾಂಟ್ ಅವರು. ಪಿಯಾಜೆ ಅವರ ಪ್ರಕಾರ ಜ್ಞಾನಾತ್ಮಕ ವಿಕಾಸದ ಯಾವ ಹಂತದಲ್ಲಿ ಪ್ರಾಕಲ್ಪನೆ ರೂಪಿಸುವ ಮತ್ತು ಪ್ರಯೋಗ ಮಾಡುವ ಸಾಮರ್ಥ್ಯ ಮಕ್ಕಳಲ್ಲಿ ಕಂಡುಬರುತ್ತದೆ? ಅಂದರೆ ಇಲ್ಲಿ ಮಕ್ಕಳಲ್ಲಿ ಪ್ರಾಕಲ್ಪನೆ ರೂಪಿಸುವುದಾಗಲಿ, ಪ್ರಯೋಗ ಮಾಡುವುದು, ಒಂದು ಚಿಂತನೆ ಸಾಮರ್ಥ್ಯ ಮೂಡುವಂಥದ್ದು ಯಾವ ಯಾವ ಹಂತದಲ್ಲಿ ಅಂದಾಗ ಔಪಚಾರಿಕ ಕಾರ್ಯಗಳ ಹಂತದಲ್ಲಿ. ಐದನೆಯ ಪ್ರಶ್ನೆ, ವಿಕಾಸಾತ್ಮಕ ಕಾರ್ಯಗಳ ಪರಿಕಲ್ಪನೆಯನ್ನು ಮೊದಲ ಬಾರಿಗೆ ಪರಿಚಯಿಸಿದವರು ರಾಬರ್ಟ್ ಹ್ಯಾವಿಂಗರ್ಸ್ಟ್. ವಿಕಾಸಾತ್ಮಕ ಕಾರ್ಯಗಳೆಂದರೆ ಯಾವ ಅರ್ಥವನ್ನು ಹೊಂದಿದೆ? ಅಂದರೆ ಒಬ್ಬ ವ್ಯಕ್ತಿಯು ನಿರ್ದಿಷ್ಟ ವಯಸ್ಸಿನಲ್ಲಿ ವ್ಯಕ್ತಿ ಏನನ್ನು ಕಲಿಸಿರಬೇಕೆಂದು ಸಮುದಾಯ ನಿರೀಕ್ಷಿಸುತ್ತದೆಯೋ ಅದೇ ಕಲಿಕೆಯಾಗಿದೆ. ನೆಕ್ಸ್ಟ್, ವಿಕಾಸಾತ್ಮಕ ಕಾರ್ಯಗಳ ಮೇಲೆ ಪ್ರಭುತ್ವ ಪಡೆಯುವ ಕಾಲ ಯಾವುದು ಅಂದಾಗ ಸಮುದಾಯವು ಆ ಕಾರ್ಯದ ಮೇಲೆ ಪ್ರಭುತ್ವ ನಿರೀಕ್ಷಿಸಿದ ಅವಧಿ. ನೆಕ್ಸ್ಟ್, ವ್ಯಕ್ತಿಯ ದೈಹಿಕ ವಿಕಸನ ಗತಿಯ ಇದರ ಮೇಲೆ ಅವಲಂಬಿಸಬೇಕಾಗಿದೆ. ಒಂದು ಒಬ್ಬ ವ್ಯಕ್ತಿಯ ದೈಹಿಕ ವಿಕಸನದ ಗತಿ ಅಥವಾ ವಿಕಸನ ಯಾವುದರ ಮೇಲೆ ಅವಲಂಬಿತವಾಗಿದೆ ಅಂದಾಗ ಅನುವಂಶೀಯ ರಚನೆಯನ್ನು ಪರಿಸರ ಪ್ರಭಾವಗಳು, ಅಂದರೆ ಅನುವಂಶೀಯ ರಚನೆ ಜೊತೆಗೆ ಪರಿಸರದ ಪ್ರಭಾವಗಳು ಸುಧಾರಣೆ ಮಾಡಿದಂತೆ ಎರಡೂ ಕೂಡ ಈ ದೈಹಿಕ ವಿಕಸನದ ಮೇಲೆ ಅವಲಂಬಿಸ ಅವಲಂಬಿತವಾಗಿದೆ. ನೆಕ್ಸ್ಟ್, ಹದಿಹರೆಯದವರ ಸರಾಸರಿ ಲೈಂಗಿಕ ಪರಿಪಕ್ವದ ವಯಸ್ಸು ಎಷ್ಟು ಅಂದಾಗ ಹೆಣ್ಣು ಒಂಬತ್ತರಿಂದ ಹದಿಮೂರು ವರ್ಷ, ಗಂಡು ಹನ್ನೊಂದರಿಂದ ಹದಿನೈದು ವರ್ಷ. ನೆಕ್ಸ್ಟ್ ಕ್ವಶನ್, ಮಗುವಿನ ಬೆಳವಣಿಗೆಯು ಈ ನಿರ್ನಾಳ ಗ್ರಂಥಿಯಿಂದ ನಿಯಂತ್ರಿಸಲ್ಪಡುತ್ತದೆ. ಮಗುವಿನ ಬೆಳವಣಿಗೆಯು ಪಿಟ್ಯುಟರಿ ಗ್ರಂಥಿಯಿಂದ ನಿಯಂತ್ರಿಸಲ್ಪಟ್ಟಿರುತ್ತದೆ.
ಹನ್ನೊಂದನೆಯ ಪ್ರಶ್ನೆ, ಥೈರಾಯಿಡ್ ನಿರ್ನಾಳ ಗ್ರಂಥಿಯು ಇದನ್ನು ನಿಯಂತ್ರಿಸುತ್ತದೆ. ಥೈರಾಯಿಡ್ ನಿರ್ನಾಳ ಗ್ರಂಥಿಯು ಚಯಾಪಚಯ ಕ್ರಿಯೆಗಳ ಗತಿಯನ್ನು ನಿಯಂತ್ರಿಸುತ್ತದೆ. ನೆಕ್ಸ್ಟು, ನಡತೆ ಮತ್ತು ವರ್ತನೆಗಳ ಸ್ಪಷ್ಟವಾದ ವಿಜ್ಞಾನವೇ ಮನೋವಿಜ್ಞಾನ ಎಂದು ವ್ಯಾಖ್ಯಾನಿಸಿದವರು ಯಾರು ಅಂತಂದಾಗ ಮ್ಯಾಕ್ ಡ್ಯೂಗಲ್ ಅವರು. ಹದಿಮೂರನೇ ಪ್ರಶ್ನೆ, ಹುಟ್ಟಿನಿಂದ ಚಟ್ಟದವರೆಗೂ ಜೀವಿಗಳಲ್ಲಾಗುವ ಬೌದ್ಧಿಕ, ಭೌತಿಕ ಹಾಗೂ ಗುಣಾತ್ಮಕ ಬದಲಾವಣೆಗಳನ್ನು ಹಾಗೂ ಇವುಗಳ ಮೇಲೆ ಪ್ರಭಾವ ಅಂಶಗಳನ್ನು ಅಧ್ಯಯನ ಮಾಡುವ ಶಾಖೆ ಯಾವುದು ಅಂತ ಹೇಳಿಬಿಟ್ಟು, ಅಂದರೆ ಒಂದು ಮಗುವಿನಲ್ಲಿ ಹುಟ್ಟಿನಿಂದ ಸಾಯುವವರೆಗೂ ಅದರ ಬೌದ್ಧಿಕವಾಗಿ ಭೌತಿಕ ಅವರ ಗುಣಾತ್ಮಕದ ಮೇಲೆ ಆಗಲಿ, ಒಂದು ಪ್ರಭಾವ ಬೀರುವ ಅಂಶಗಳಲ್ಲಾಗಲಿ, ಇವು ಯಾವ ಅಧ್ಯಯನಕ್ಕೆ ಒಂದು ಒಳಪಡುವ ಶಾಖೆ ಅಂದಾಗ ವಿಕಾಸ ವಿಕಾಸ ಮನೋವಿಜ್ಞಾನ ಅಂತ ಹೇಳ್ಬೋದು. ನೆಕ್ಸ್ಟ್, ಅಮೇರಿಕನ್ ಮನೋವಿಜ್ಞಾನದ ಪಿತಾಮಹ ಯಾರು ಅಂದರೆ ಜೆ ಬಿ ವ್ಯಾಟ್ಸನ್ ಅವರು. ನೆಕ್ಸ್ಟ್ ಕ್ವಶನ್, ಸಾವಿರದ ಎಂಟುನೂರ ತೊಂಬತ್ತರಲ್ಲಿ the principle of psychology ಎಂಬ ಗ್ರಂಥವನ್ನು ಪ್ರಕಟಿಸಿದವರು ಯಾರು ಅಂದರೆ ಇವರು ಕೂಡ ಜೆ ಬಿ ವ್ಯಾಟ್ಸನ್ ಅವರು. ಇವರ ಪ್ರಮುಖ ಗ್ರಂಥ the principle of psychology. Next question, ಸಾವಿರದ ಒಂಬೈನೂರ ಮೂರರಲ್ಲಿ ಎಜುಕೇಷನ್ ಸೈಕಾಲಜಿ ಎಂಬ ಗ್ರಂಥವನ್ನು ರಚಿಸಿದವರು ಯಾರು ಅಂದರೆ ವಿಲ್ಹೆಲ್ಮ್ ವುಂಟ್ ಅವರು. ನೆಕ್ಸ್ಟ್, ವಿಭಿನ್ನತೆಯ ಮನೋವಿಜ್ಞಾನದ ಶಾಖೆಯ ಸ್ಥಾಪಕರು ಯಾರು ಅಂದರೆ ಪೆಸ್ಟಾಲಜಿಯವರು. ಹದಿನೆಂಟನೇ ಪ್ರಶ್ನೆ, ಆತ್ಮ ಸಾಕ್ಷಾತ್ಕಾರ ಸಿದ್ಧಾಂತವನ್ನು ಅಭಿವೃದ್ಧಿಪಡಿಸಿದವರು ಯಾರು ಅಂದರೆ ಅಬ್ರಹಾಂ ಮಾಸ್ಲೋ ಅವರು. ಆತ್ಮ ಸಾಕ್ಷಾತ್ಕಾರ ಸಿದ್ಧಾಂತ ಮತ್ತು ಅಗತ್ಯತೆಯ ಸಿದ್ಧಾಂತವನ್ನು ಕೂಡ ಪ್ರತಿಪಾದಿಸಿದವರು ಅಬ್ರಹಾಂ ಮಾಸ್ಲೋ ಅವರು. ನೆಕ್ಸ್ಟ್ ಕ್ವಶನ್, ಶೈಕ್ಷಣಿಕ ಮನೋವಿಜ್ಞಾನದ ಪಿತಾಮಹ ಯಾರು ಅಂದಾಗ ಥಾರನ್ ಡೈಕ್ ಅವರು. ಇಪ್ಪತ್ತನೇ ಪ್ರಶ್ನೆ, ಸಿಗ್ಮಂಡ್ ಫ್ರಾಯ್ಡ್ನ ವರ್ತನೆಯ ಮುಖಗಳು. ಈ ಸಿಗ್ಮಂಡ್ ಫ್ರಾಯ್ಡ್ ಅವರು ಮೂರು ವರ್ತನೆಯ ಮುಖಗಳನ್ನು ನೋಡ್ತಾ ಇರ್ತೀವಿ. ಒಂದು ಜಾಗೃತಾವಸ್ಥೆ, ಎರಡನೇದು ಅರೆ ಜಾಗೃತಾವಸ್ಥೆ, ಇನ್ನೊಂದು ಸಾರಿ ಅಜಾಗೃತಾವಸ್ಥೆ. ಅಜಾಗೃತಾವಸ್ಥೆ.